ಅಖಂಡ ರಾಮನಾಮ ಕೋಟಿ. ಎಸ್ ಬೆಂಗಳೂರು ಗ್ರಾಮಾಂತರ ದೇವನಹಳ್ಳಿ ತಾಲೂಕಿನ ವಿಜಯಪುರ ಹೋಬಳಿಯ ಹಳೆಯೂರು ಗ್ರಾಮದ ಸಂಜೀವರಾಯ ಸ್ವಾಮಿ ದೇವಾಲಯದಲ್ಲಿ ಒಂಬತ್ತನೇ ವರ್ಷದ ಅಖಂಡ ಶ್ರೀನಾಮಕೋಟಿ ಭಜನೆ ಕಾರ್ಯಕ್ರಮ ಏಳು ದಿನಗಳವರೆಗೆ ನಿರಂತರವಾಗಿ ಹಮ್ಮಿಕೊಳ್ಳಲಾಗಿದೆ ಎಂದು ಭಕ್ತಾದಿಗಳು ತಿಳಿಸಿದರು. ಶ್ರೀರಾಮನಾಮಕೋಟಿ ಅಂಗವಾಗಿ ಹಳೆಯೂರು ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳಿಗೆ ಉತ್ಸವ ಮೂರ್ತಿಯೊಂದಿಗೆ ಮೆರವಣಿಗೆ ಮೂಲಕ ಭಕ್ತಾದಿಗಳಿಗೆ ಆಹ್ವಾನಿಸಿದ್ದಾರೆ. ದಿನಾಂಕ ಆರು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ದಿನಾಂಕ ಹದಿಮೂರು ಆರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಮುಕ್ತಾಯವಾಗಲಿದೆ. ಶ್ರೀರಾಮನಾಮಕೋಟಿ ಅಂಗವಾಗಿ ಪ್ರತಿದಿನ ವಿಶೇಷ ಅಲಂಕಾರ, ತೀರ್ಥ ಪ್ರಸಾದ ಹಾಗೂ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗುತ್ತದೆ. ಅದೇ ರೀತಿ ಗ್ರಾಮದ ಸುತ್ತಲೂ ದೀಪ ಅಲಂಕಾರ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಗ್ರಾಮಸ್ಥರು ಮಾಡಿಕೊಟ್ಟಿದ್ದಾರೆ. ಕೊನೆಯ ದಿನದಂದು ಪಂಡರಾಪುರದ ಭಜನೆಯನ್ನು ಏರ್ಪಡಿಸಲಾಗಿದೆ ಎಂದು ದೇವಾಲಯದ ಸಮಿತಿಯವರು ತಿಳಿಸಿದ್ದಾರೆ. ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ದೇವತಾ ಕಾರ್ಯದಲ್ಲಿ ಭಾಗವಹಿಸುವಂತೆ ವಿನಂತಿಸಿದ್ದಾರೆ. ಕ್ಯಾಮರಾಮ್ಯಾನ್ ಚರಣ್ ಜೊತೆ ರಾಧಾಕೃಷ್ಣ, MMK news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು. ಸ್ಥಳೀಯ ಸುದ್ದಿಗಳ ನಿಖರ ಮಾಹಿತಿಗಾಗಿ, ಸಮಗ್ರ ಸುದ್ದಿಗಾಗಿ MMK ದೇವನಹಳ್ಳಿ ನ್ಯೂಸ್.
ಇವು ಹಳೆಯೂರು ಗ್ರಾಮ, ದೇವನಹಳ್ಳಿ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸೀತಾರಾಮ ಕಲ್ಯಾಣ ಮಂಟಪ, ದೊಡ್ಡತಮಂಗಲ ಮತ್ತು ಹಳೆಯೂರು ಒಟ್ಟಾಗಿ ದೇವಸ್ಥಾನದ ಒಂದು ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇರೋದು. ಸೀತಾರಾಮ ಕಲ್ಯಾಣ ಮಂಟಪ ಚೌಟ್ರಿ ಇದೆ. ಮತ್ತು ವರ್ಷ ವರ್ಷ.
ಶ್ರೀ ಆಂಜನೇಯ ಸ್ವಾಮಿ ಪಾದಾರವಿಂದಯೋ. ದೇವನಹಳ್ಳಿ ತಾಲೂಕು ವಿಜಯಪುರ ಹೋಬಳಿ ಹಳೆಯೂರು ಗ್ರಾಮದ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಒಂದು ಒಂದು ಇತಿಹಾಸ ಅಂತಂತಂತಂದರೆ ಪುರಾತನವಾದದ್ದು ಮತ್ತು ತುಂಬ ಹಳೆ ಕಾಲದ ದೇವಸ್ಥಾನ. ಇಲ್ಲಿ ವಾರ್ಷಿಕವಾಗಿ ವರ್ಷಕ್ಕೊಮ್ಮೆ ರಾಮಕೋಟಿ ಸ ರಾಮಕೋಟಿ ಏರ್ಪಡಿಸ್ತಾ ಇರುತ್ತೆ. ಏಪ್ರಿಲ್ಲು ಆರರಿಂದ ಹದಿಮೂರವರೆಗೂ ಈ ವರ್ಷ ಸಹ ಇದೆ. ಮತ್ತು ವಾರದ ಪೂಜೆ ಇದು ಮುಜರಾಯಿ ಇಲಾಖೆಗೆ ಸೇರಿದೆ. ಮತ್ತು ವಾರದ ವಾರಕ್ಕೊಂದು ಒಂದು ವಾರಕ್ಕೊಮ್ಮೆ ಪೂಜೆ ನಡೀತಾ ಇರುತ್ತೆ. ಮತ್ತು ಭಕ್ತಾದಿಗಳು ಸಾಮಾನ್ಯವಾಗಿ ಪೂಜೆ ಅದು ಇದು ಸಹ ಸಹಕಾರ ಕೊಡ್ತಾ ಇದ್ದಾರೆ. ಸರಿ, ಪ್ರತಿದಿನ ಇಲ್ಲಿ ದೀಪ ದೀಪ ಉರಿತಾ ಇರುತ್ತೆ, ದೀಪದ ತೊಂದರೆ ಏನಿಲ್ಲ. ಮತ್ತು ಭಕ್ತಾದಿಗಳು ಸಹ ಶನಿವಾರ ಶನಿವಾರ ಬಂದು ಪೂಜೆ ನೆರವೇರಿಸ್ಕೊಂಡು ಹೋಗ್ತಾರೆ. ಮತ್ತು ಈ ವರ್ಷ ಸಹ ರಾಮಕೋಟಿ ಏರ್ಪಡಿಸಿದ್ದಾರೆ. ಆರರಿಂದ ಹದಿಮೂರನೇ ತಾರೀಕುವರೆಗೂ ಒಂದು ವಾರ ಅಖಂಡ ರಾಮಕೋಟಿ ಇರುತ್ತೆ. ಭಕ್ತಾದಿಗಳು ಸಹ.